ಹಾಯ್, welcome ಎಲ್ರಿಗೂ ಡೇ ತರ್ಟಿಗೆ. ಸೊ ಇವತ್ತಿನ ರೀಲಲ್ಲಿ ನಾನು ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಸೊ ನಾವು ಪೆಪ್ಪರ್ ಬಳ್ಳಿಗೆ ಮತ್ತು ಅಡಿಕೆ ಮರಕ್ಕೆ ಕುರಿ ಗೊಬ್ಬರ ತರಿಸಿ ಹಾಕ್ತಾಯಿದ್ದೀವಿ. ಸೊ ಕುರಿ ಗೊಬ್ಬರ ಏನಕ್ಕೆ ಅಂತಂದರೆ, ಹಾಕಿದ್ರೆ ನಿಮಗೆ ಕುರಿ ಗೊಬ್ಬರ ಲೈಕ್ ಬೀಳ್ಗಳೇ ಸ್ವಲ್ಪ ಗ್ರೀನಿಶಾಗಿ ಆಗುತ್ತೆ. ಅಂದರೆ ನ್ಯಾಚುರಲ್ ಗೊಬ್ಬರ ಆಗಿರೋದ್ರಿಂದ ನಿಮಗೆ ದನಿಂದು ಗೊಬ್ಬರಕ್ಕಿಂತ ಸ್ವಲ್ಪ ಬೇಗ ಹಿಡಿಯುತ್ತೆ ಇದು. ಜೊತೆಗೆ ನಿಮಗೆ ಏನು ಫಸಲು ಕೂಡ ನಿಮಗೆ ಉದುರೋದು ಕಡಿಮೆ ಆಗುತ್ತೆ, ಪೆಪ್ಪರ್ ಆಗಲಿ ಅಥವಾ ಅಡಿಕೆ ಆಗಲಿ. ಸೊ ನಿಮಗೆ ಗ್ರೋತ್ ಚೆನ್ನಾಗಿ, ಓವರಾಲ್ ಗ್ರೋತ್ ನಿಮಗೆ ಕುರಿ ಗೊಬ್ಬರದಲ್ಲಿ ಚೆನ್ನಾಗಿ ಬರುತ್ತೆ. ಹಸುವಿನ ದನಿನ ಗೊಬ್ಬರಕ್ಕಿಂತ ಕುರಿ ಗೊಬ್ಬರ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಮನೇಲಿ ತಂದು ಲೋಡ್ ಮಾಡ್ಕೊಂಡಿದ್ದೀವಿ. ನಾವು ತಂದಿದ್ದು ಫೆಬ್ರವರಿಲಿ ಫೆಬ್ರವರಿಲಿ ತಂದು ಮಳೆಗಾಲ ಅಂದರೆ ಒಂದು ಶೆಡ್ ಒಳಗೆ ಲೋಡ್ ಮಾಡಿಕೊಂಡು, ಸೊ ಅದನ್ನು ಈಗ ಮಳೆಗಾಲದಲ್ಲಿ ನಾವು ಹಾಕ್ತಾಯಿದ್ದೀವಿ. ಏನಕ್ಕೆ ಮಳೆಗಾಲದಲ್ಲಿ ಹಾಕಿದ್ರೆ ಸ್ವಲ್ಪ ಮಳೆ ಬೀಳೋದ್ರಿಂದ ಸ್ವಲ್ಪ ನಿಮಗೆ ಭೂಮಿಗೆ ಬೇಗ ಹಿಡಿಯುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಮಳೆಗಾಲದಲ್ಲಿ ಹಾಕ್ತಾ ಇರುವಂಥದ್ದು.
ಮತ್ತು ನಿಮಗೆ ಕುರಿ ಗೊಬ್ಬರದಲ್ಲಿ ಇನ್ನೊಂದೇನು ಅಂದರೆ, ನಿಮಗೆ ಏನು ಮಾಮೂಲಿ ಎನ್ ಪಿ ಕೆ ಹಾಕ್ತೀವಲ್ವ, ಸೊ ಆ ಮೂರು ಎನ್ ಪಿ ಕೆನೂ ಕೂಡ ನಿಮಗೆ ಕುರಿ ಗೊಬ್ಬರದಲ್ಲಿ ಸಿಗ್ತದೆ. ಅಂದರೆ ಈಗ ನೈಟ್ರೋಜನ್ ಆಗಲಿ, ಪೊಟ್ಯಾಶ್ ಆಗಲಿ, ಫಾಸ್ಫರಸ್ ಆಗಲಿ, ಸೊ ಮೂರೂ ಕೂಡ ಕುರಿ ಗೊಬ್ಬರದಲ್ಲಿ ನಿಮಗೆ ಯಥೇಚ್ಛವಾಗಿ ಸಿಗುತ್ತೆ. ಜೊತೆಗೆ ಕುರಿ ಗೊಬ್ಬರ ಹಾಕೋದ್ರಿಂದ ನಿಮಗೆ ಮಣ್ಣಿನಲ್ಲಿ ಏನು ನೀರನ್ನು ಹಿಡಿದಿಟ್ಕೊಳ್ಳುವಂಥ ಅಂಶ ನಿಮಗೆ, ಅಂದರೆ ಹಿಡಿದಿಟ್ಕೊಳ್ಳುವಂಥ ಚಾನ್ಸಸ್ ನಿಮಗೆ ಜಾಸ್ತಿ ಆಗುತ್ತೆ. ಅಂದರೆ ಕುರಿ ಗೊಬ್ಬರ ಹಾಕಿದಾಗ ಈಗ ಮಾಮೂಲಿ ಎನ್ ಪಿ ಕೆ ಎಲ್ಲ ಹಾಕಿದ್ರೆ, ಕಂಪ್ನಿ ಗೊಬ್ಬರಗಳು ಹಾಕಿದ್ರೆ ಸೊ ನೀರೆಲ್ಲ ಬೇಗ ಕೆಳಗಡೆ ಇಳಿದೋಗುತ್ತೆ. ಸೊ ಆದರೆ ಇದನ್ನು ಕುರಿ ಗೊಬ್ಬರ ಹಾಕೋದ್ರಿಂದ ನಿಮಗೆ ಮಣ್ಣಲ್ಲಿ ನೀರು ಜಾಸ್ತಿ ಬೇಗ ಹಿಡ್ಕೊಳ್ಳುತ್ತೆ. ಜೊತೆಗೆ ನಿಮಗೆ ಬರಗಾಲದಲ್ಲೇ ತುಂಬ ಉಪಯೋಗ ಬರುತ್ತೆ ಕುರಿ ಗೊಬ್ಬರ ಅಂತ ಹೇಳ್ತಾರೆ. ಜೊತೆಗೆ ಕುರಿ ಗೊಬ್ಬರದಿಂದ ನಿಮಗೆ ಇನ್ನೊಂದೇನು ಗಿಡಗಳ ಹೆಲ್ತ್ ಚೆನ್ನಾಗಿರುತ್ತೆ. ಜೊತೆಗೆ ಒಂದು ಸಣ್ಣ ಪುಟ್ಟ ಏನು ಕೀಟನಾಶ ಕೀಟಗಳೆಲ್ಲ ಸತ್ತೋಗುತ್ತೆ ಅಂತ ಹೇಳ್ತಾರೆ ಕುರಿ ಗೊಬ್ಬರ ಹಾಕೋದ್ರಿಂದ. ಅಂದರೆ ಇನ್ಸೆಕ್ಟ್ಸ್ ಇನ್ಸೆಕ್ಟ್ಸ್ಗಳಿರ್ತಾವಲ್ಲ, ಸೊ ಅದೆಲ್ಲ ಸ್ವಲ್ಪ ಸತ್ತೋಗುತ್ತೆ ಅಂತ ಹೇಳ್ತಾರೆ ಕುರಿ ಗೊಬ್ಬರ ಹಾಕೋದ್ರಿಂದ. ಸೊ ನಾವಿಲ್ಲಿ ಅಪ್ಲೈ ಮಾಡ್ತಾ ಇರೋದು ಬಂದು ಒಂದು ಪೆಪ್ಪರ್ ಬೆಳೆಗೆ ಅಥವಾ ಅಡಿಕೆ ಗಿಡಕ್ಕೆ ಒಂದರಿಂದ ಒಂದೂವರೆ ಬಕೆಟ್ ಹಾಕ್ತಾಯಿದ್ದೀವಿ. ಸೊ ಬಕೆಟ್ ಬಂದು ನಿಮಗೆ ಅದು ಹತ್ತು ಲೀಟ್ರ್ ಬಕೆಟು. ಸೊ ಕುರಿ ಗೊಬ್ಬರ ಬರ್ಬೇಕಾದ್ರೆ ನಿಮಗೆ ಮಣ್ಣು ಕಸ ಗಿಸ ಎಲ್ಲ ಮಿಕ್ಸಾಗಿ ಬಂದಿರುತ್ತೆ. ಸೊ ನಾವು ತರಿಸಿದ್ದು ಬಂದು ಒಂದು ಬ್ಯಾಗಿಗೆ ಇನ್ನೂರೈವತ್ತೈದು ರೂಪಾಯಿ ತರಿಸಿದ ಬ್ಯಾಗು. ಸೊ ನಾವು ತರಿಸಿದ್ದು ಬಂದು ಬಳ್ಳಾರಿಯಿಂದ. ಸೊ ನಮಗೆ ಡೆಲಿವರಿ ಚಾರ್ಜೆಲ್ಲ ಸೇರಿ ಇನ್ನೂರೈವತ್ತೈದು ರೂಪಾಯಿ ಬಿತ್ತು ಒಂದು ಬ್ಯಾಗಿಗೆ. ಸೊ ಇದ್ರಲ್ಲಿ ನಿಮಗೆ ಮೂರು ಟೈಪ್ ಬ್ಯಾಗ್ ಬರುತ್ತೆ, ಇಪ್ಪತ್ತೈದು ಕೆ ಜಿ, ಮೂವತ್ತು ಕೆ ಜಿ ಮತ್ತು ಐವತ್ತು ಕೆ ಜಿ ಬ್ಯಾಗ್ ಬರುತ್ತೆ. ನಾವು ತರಿಸಿದ್ದು ಐವತ್ತು ಕೆ ಜಿ. ಅಂದರೆ ನಿಮಗೆ ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಈ ಥರ ಸಿಗುತ್ತೆ. ಸೊ ಮೀಡಿಯಮ್ಮು, ಸ್ಮಾಲು, ಲಾರ್ಜು ಈ ಥರ ಸಿಗುತ್ತೆ. ಸೊ ನಿಮ್ಗೆ ಯಾವ ಥರ ಬೇಕೋ ಅದನ್ನು ನೀವು ತರಿಸ್ಕೊಂಡು ಹಾಕ್ಕೊಳ್ಬೋದು. ಸೊ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಜೊತೆಗೆ ನಿಮಗೆ ಈ ವಿಡಿಯೋ ಎಂಡಲ್ಲಿ ಕೂಡ ನಿಮಗೆ ನಿಮಗೆ ಡಿಸ್ಪ್ಲೇ ಮಾಡಿರ್ತೀನಿ ಅದನ್ನು.
ಹಾಗೆ ನಾವಿಲ್ಲಿ ಮಾಡ್ತಾ ಇರೋದು ಒಂದು ಇಂಟಗ್ರೇಟೆಡ್ ಫಾರ್ಮಿಂಗು, ಅಂದರೆ ಕ ಕುರಿ ಗೊಬ್ಬರನೂ ಬಳಸಿ ಜೊತೆಗೆ ಎನ್ ಪಿ ಕೆ ಮಾಮೂಲಿ ಅದನ್ನು ಕೂಡ ಬಳಸ್ತೀವಿ. ಸೊ ಎರಡೂ ಕೂಡ ಬಳಸೋದ್ರಿಂದ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಆಗುತ್ತೆ, ನಿಮಗೆ ಆರ್ಗ್ಯಾನಿಕ್ಕು ಆಗುತ್ತೆ, ಕಮ್ ಜೊತೆಗೆ ಕಂಪ್ನಿ ಗೊಬ್ಬರನೂ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ರೀಲು.